Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಇಪ್ಪತ್ತಾರು. ಅಷ್ಟರಲ್ಲೇ ಇಬ್ಬರು ರಾಧಾ ಕೈಬಿಟ್ಟು ಬಿಟ್ಟಿದ್ದರು. ರಾಧಾ ಆ ಹುಡುಗರಿಗಿಂತ ರಮಣ್ಣ ಕೋಪ ನೋಡೇ ಹೆದರಿಬಿಟ್ಟಿದ್ದಳು. ಮೊದಲು ಒಂದೆರಡು ಬಾರಿ ಕೋಪ ತೋರಿದ್ದನಾದರೂ ಇದು ಕೋಪದ ಪರಮಾವಧಿ ಎನ್ನಿಸಿಬಿಟ್ಟಿತ್ತು. ಮೊದಲೆಂದೂ ಅವನ ಈ ಮಟ್ಟಿನ ರೋಷ ನೋಡಿರಲಿಲ್ಲ. ಅವನೂ ಸಿಟ್ಟು ಬುರುಕನೇ, ಆದರೆ ಬರೀ ಕೋಪದಲ್ಲೇ ಇರುವ ವ್ಯಕ್ತಿತ್ವವಲ್ಲ. ಕೋಪ ತುತ್ತ ತುದಿಗೆ ಏರಿಬಿಟ್ಟರೆ ಮೃಗ. ಮೊದಲ ಬಾರಿಗೆ ಆ ಮೃಗದ ದರ್ಶನವಾಯಿತು ರಾಧಾಗೆ. ಬರೀ ಕೋಪದಲ್ಲೇ ಇರುವವರಿಗೆ ಬೇಗ ಸಿಟ್ಟು ಮರೆತು ಹೋಗುತ್ತದೆ, ನಾರ್ಮಲ್ ಆಗಿಬಿಡುತ್ತಾರೆ. ಆದರೆ ಹಾಗೊಮ್ಮೆ ಹೀಗೊಮ್ಮೆ ಕೋಪ ಏರುವವರಿರುತ್ತಾರಲ್ಲ, ಅವರು ಅಪಾಯಕಾರಿ. ಅಲ್ಮುಡಿ ಕಚ್ಚಿ ಒಬ್ಬನ ಕಾಲರ್ ಹಿಡಿದು ಮೂಗಿಗೆ ಮುಷ್ಟಿ ಕಟ್ಟಿ ಹೊಡೆಯುತ್ತಿದ್ದ. ಜೀವವೇ ಇಲ್ಲದ ಪಂಚಿಂಗ್ ಬ್ಯಾಗೇನೋ ಅನ್ನುವ ಹಾಗೆ. ಅವರ ತಲೆ ಚೆಚ್ಚಿ ಕೊಂದು ಬಿಟ್ಟಾನೋ ಅನ್ನಿಸಿ ಅವನ ಕೈ ಹಿಡಿದು ಎಳೆದುಕೊಂಡು ಹೋಗಲು ಯತ್ನಿಸಿದಳು. ಆಗಲಿಲ್ಲ. ಎಲ್ಲ ಶಕ್ತಿ ಹಾಕಿ ಎಳೆದಾಗ ಚೂರೇ ಚೂರು ಕದಲಿದ. ಹುಡುಗರಿಬ್ಬರು ಬೈಕತ್ತಿ ಪರಾರಿಯಾಗಿ ಬಿಟ್ಟರು. ಆದರೆ ಅವನ ಮುಷ್ಟಿ ಇನ್ನೂ ಕಟ್ಟಿಯೇ ಇತ್ತು. ಅವನ ತೋಳು ಹಿಡಿದಾಗಲೇ ಅವನ ಉಕ್ಕಿನಂಥ ತೋಳಿನ ಆಳ ಅರಿವಾಗಿದ್ದು. ಅಬ್ಬಾ, ಕಬ್ಬಿಣದಷ್ಟು ಗಟ್ಟಿ. ತನ್ನನ್ನು ಯಾವತ್ತೂ ಇಷ್ಟು ಶಕ್ತಿ ಹಾಕಿ ಹಿಡಿದುಕೊಂಡಿಲ್ಲ, ಅದಕ್ಕೆ ತನಗೆ ಗೊತ್ತಿಲ್ಲ ಅಂದುಕೊಳ್ಳುತ್ತಿದ್ದಳು. ಬಾಟಲಲ್ಲಿದ್ದ ನೀರು ಸ್ವಲ್ಪ ಕುಡಿದು ಉಳಿದಿದ್ದೆಲ್ಲವನ್ನು ತಲೆಗೆ ಸುರಿದುಕೊಂಡ. ಆಗಲೇ ಕಾದ ತಲೆ ಸ್ವಲ್ಪ ತಣ್ಣಗಾಗಿದ್ದು. ಹೀಗೆ ನಾಲ್ಕು ಹೆಜ್ಜೆ ಹೋಗಿ ಬರೋಣ, ಕೋಪ ಇಳಿಯುತ್ತೆ ಅಂದಾಗ ಅವಳ ಪಕ್ಕವೇ ಹೆಜ್ಜೆ ಹಾಕಿದ. ಇಬ್ಬರಲ್ಲೂ ಮಾತಿಲ್ಲ, ಕತೆಯಿಲ್ಲ. ಇವರಿಗೇಗೆ ಈ ರೀತಿಯ ದೈತ್ಯ ಶಕ್ತಿ ಅಂದುಕೊಂಡಳು ಮನಸ್ಸಿನಲ್ಲಿ. ಅವಳ ಮನದ ಮಾತು ಕೇಳಿಸಿತೇನೋ ಅನ್ನುವ ಹಾಗೆ, ನಾನು ಒಂದು ಕಾಲದಲ್ಲಿ ಜಿಮ್ ಹುಚ್ಚಿದ್ದವನೇ. ಮದುವೆಯಾದ ಮೇಲೆ ನಿಂತಿದೆ ಅಷ್ಟೆ. ಆದರೂ ಫುಟ್ಬಾಲ್ ಆಡಲು ಹೋಗ್ತೀನಲ್ಲ, ಹಾಗಾಗಿ ಶಕ್ತಿ ಹಾಗೇ ಇದೆ ಎಂದು ಹೇಳುತ್ತಾ ಮುಂದೆ ನಡೆಯುತ್ತಿದ್ದವ ಪಕ್ಕ ತಿರುಗಿದ. ಪಕ್ಕದಲ್ಲಿ ಹುಡುಗಿಯೇ ಇಲ್ಲ. ಜೀವ ನಿಂತು ಹೋದ ಹಾಗಾಯಿತು. ಅತ್ತಿತ್ತ ಹುಡುಕಿದಾಗಲೇ ರಸ್ತೆಯ ಪಕ್ಕದ ಇಳಿಜಾರು ಇಳಿದು ಹೂವು ಕೊಯ್ಯುತ್ತಿದ್ದವಳು ಕಣ್ಣಿಗೆ ಬಿದ್ದಿದ್ದು. ಇಳಿಯುತ್ತಿದ್ದ ಕೋಪದ ತಾಪ ಮತ್ತೆ ಏರಿತು. ರಾಧಾಗೆ ಅಬ್ಬರಿಸಿದ. ಹೂವಿಗಾಗಿ ಕಷ್ಟಪಡುತ್ತಿದ್ದವಳು ಹೂವನ್ನೆಲ್ಲ ಮರೆತು ಬೆದರಿದ ಬೆಕ್ಕಿನ ಮರಿಯ ಹಾಗೆ ಮೇಲೆ ಹತ್ತಿ ಬಂದಳು. ಅವಳ ಕೈ ರಟ್ಟೆ ಅತಿ ಒರಟಾಗಿ ಹಿಡಿದ. ಕಾಮನ್ ಸೆನ್ಸ್ ಇಲ್ಲ ನಿಂಗೆ. ಮೊದಲೇ ಪ್ರಪಾತದಂಥ ಜಾಗ, ಬಿದ್ದು ಹೆಚ್ಚು ಕಮ್ಮಿಯಾದರೆ ನಿನ್ನ ಹೆಣ ಕೂಡ ಸಿಗ್ತಿರ್ಲಿಲ್ಲ. ಶುದ್ಧ ತಲೆಹರಟೆ. ಎರಡು ಬಾರಿಸಿ ಬಿಡ್ತೀನಿ ಸ್ಟುಪಿಡ್ ಎಂದು ಬೈದ.
ಅವನ ಬಲ ಎಷ್ಟೆಂದು ಈಗ ಅವಳಿಗೆ ಖುದ್ದಾಗಿ ಅನುಭವಕ್ಕೆ ಬಂತು. ನೋವಿಗೆ ಮುಖ ಹಿಂಡಿದಳು. ಅವಳ ಕಣ್ಣಲ್ಲಿ ನೀರ ಬಿಂದು ಕಾಣುತ್ತಲೇ ಮೆತ್ತಗಾದ. ನಿನಗೇನಾದರೂ ಆಗಿದ್ರೆ ನನ್ಗತಿ ಏನು? ಯಾಕೀಗೆ ಮಾಡ್ತೀಯ ಅನ್ನುವ ಅವನ ಸ್ವರವು ತೇವವಾಗಿತ್ತು. ಅವನ ಕೋಪದ ಹಿಂದಿನ ಕಾಳಜಿ ಅವಳಿಗೆ ಅರ್ಥವಾಗಿ ಅವನ ಮುಖ ಬೊಗಸೆಯಲ್ಲಿ ಹಿಡಿದು, ನನಗೇನು ಆಗಿಲ್ಲ, see I am perfectly fine ಎಂದಾಗ ರಾಧಾಳನ್ನು ತನ್ನ ಎದೆಗಾನಿಸಿಕೊಂಡ. ನಿಮಗಿಷ್ಟು ಕೋಪ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ ಅಂದ್ಲು. ಅವಳ ಭುಜ ಬಳಸಿಯೇ ನಡೆಯುತ್ತಿದ್ದವನ ಕೋಪ ತಗ್ಗಿತ್ತು. ಬರದೇ ಇರುತ್ತ ಮತ್ತೆ, ಹೋಗಿ ಹೋಗಿ ನಿನ್ನಂಥ ಕ್ರಾಕ್ ಕೈಯಲ್ಲಿ ಸಿಕ್ಕಿ ಹಾಕೊಂಡ್ರಲ್ಲ ಅಂತ ಅನುಕಂಪದಿಂದ ಎರಡು ಬಿಟ್ಟೆ ಅಂದ. ಅದು ಸುಳ್ಳೆಂದು ಅವಳಿಗೂ ಗೊತ್ತು. ರಮಣ್ ಹುಡುಗರನ್ನ ಚೆಚ್ಚಿದ್ದ ಪರಿಯಲ್ಲೇ ತನ್ನ ಮೇಲಿಟ್ಟಿರುವ ಪ್ರೇಮ ಎಂಥದ್ದು ಎಂದು ರಾಧಾಗೆ ಅರಿವಾಗಿತ್ತು. ತನ್ನ ಹುಡುಗಿಯ ರಕ್ಷಣೆ ಮಾಡುವ ಹುಡುಗನ ಮೇಲೆ ಆತನ ಹುಡುಗಿಗಷ್ಟೇ ಅಲ್ಲ, ಬೇರೆ ಹುಡುಗಿಯರಿಗೂ ಆತನ ಮೇಲೆ ಗೌರವ ಸ್ವಲ್ಪ ಜಾಸ್ತಿಯೇ. ಹಾಗೆ ರಾಧಾಗೂ ಇದು ಮುದ ನೀಡಿತ್ತು. ಬೈಕಿನ ಮೇಲೆ ಪತಿಯ ತಬ್ಬಿ ಹಿಡಿದು ಕುಳಿತವಳಿಗೆ ಏನನ್ನಿಸಿತ್ತೋ ಏನೋ I love you ಎಂದು ಬಿಟ್ಟಳು. ಬುಲೆಟ್ಟಿನ ಗುಡುಗುಡು ಶಬ್ದ, ಕಿವಿಯನ್ನು ಸೇರಿಸಿ ಮುಚ್ಚಿದ್ದ ಹೆಲ್ಮೆಟ್, ಜೋರಾಗಿ ಬೀಸುತ್ತಿದ್ದ ಗಾಳಿ ಇವೆಲ್ಲದುದರ ಮಧ್ಯೆ ಅವನಿಗೆ ಅವಳೇನೆಂದಳೋ ಸರಿಯಾಗಿ ಕೇಳಿಸಲಿಲ್ಲ. ಗಾಡಿ ನಿಲ್ಲಿಸಿ ಏನಾದರೂ ಅಂದ್ಯಾ ಎಂದು ಕೇಳಿದ. ಇಲ್ವಲ್ಲ ಎಂದಳು. ಮತ್ತೆರಡು ನಿಮಿಷಕ್ಕೆ ಮತ್ತೆ I love you ಎಂದಳು. ಅದವನಿಗೆ ಅರಿವಿಗೆ ಬರಲಿಲ್ಲ. ಅವಳಿಗೆ ಬೇಕಾಗಿದ್ದುದು ಅದೇ. ಮನಸ್ಸು ತೆರೆದಿಡಬೇಕು, ಆದರೆ ಅವನಿಗೆ ಗೊತ್ತಾಗಬಾರದು. ರೆಸಾರ್ಟ್ ತಲುಪುವಷ್ಟರಲ್ಲೇ ಮಧ್ಯಾಹ್ನ ಮೂರು ಗಂಟೆ ಆಗಿ ಹೋಗಿತ್ತು. ಊಟ ಮಾಡಿ ಮಲಗಿಬಿಟ್ಟ. ಏಳುವಾಗ ಸಂಜೆ ಆರು ಗಂಟೆ. ರೂಮಿನ ಗ್ಲಾಸ್ ಸೈಡರ್ನಲ್ಲಿ ಹೊರಗೆ ಲಾನ್ ಮೇಲೆ ಹಾಕಿದ ಸೋಫಾದ ಮೇಲೆ ಕಾಫಿ ಕಪ್ಪು ಹಿಡಿದು ದಿಗಂತ ದಿಟ್ಟಿಸುತ್ತಾ ಕುಳಿತವಳನ್ನು ಕಂಡಾಗ ತಾನೂ ಹೊರಟ. ಸೂರ್ಯ ಅದೇನು ಹೇಳಿದ್ದಾನೋ, ನಾಚಿಕೆಯಿಂದ ಕೆಂಪು ಕೆಂಪಾದ ಆಕಾಶ, ಚುಮುಗುಡುವ ಚಳಿ, ತಬ್ಬಿಕೊಂಡೇ ಮುಂದೆ ಸಾಗುತ್ತಿದ್ದ ಮೋಡ, ತಣ್ಣಗೆ ಬೀಸುತ್ತಿದ್ದ ಗಾಳಿ ಹಾಯೆನಿಸುವಂತಿತ್ತು. ರೆಸಾರ್ಟ್ ಬಹಳ ಚೆಂದದ ಜಾಗದಲ್ಲಿತ್ತು. ಎದುರು ಜುಳುಗುಡುವ ಪುಟ್ಟ ತೊರೆ, ಸುತ್ತಲೂ ಹಚ್ಚ ಹಸಿರು ಟೀ ಪ್ಲಾಂಟೇಶನ್. ಹಕ್ಕಿಗಳ ಇಂಚರ ಆಲಿಸುತ್ತಾ ನಿಸರ್ಗದಲ್ಲೇ ನೋಟ ನೆಟ್ಟು ಕುಳಿತವಳು ದೂರದಿಂದಲೇ ನೋಡಿದ.
ಆಗಸದ ಕೆಂಪು ಬಣ್ಣ ಅವಳ ಪುಟ್ಟ ಮೂಗುತಿಯ ಹರಳಿನ ಮೇಲೆ ಬಿದ್ದು ಅದೇ ಬಣ್ಣದಿಂದ ಹೊಳೆಯುತ್ತಿತ್ತು. ಮಂದಹಾಸದ ಸೌಮ್ಯ ಮುಖದ ಮೇಲೆ ಲಾಸ್ಯವಾಡುತ್ತಿದ್ದ ಚೊಂಪೆ ಕೂದಲನ್ನು ಕಿವಿಯ ಹಿಂದೆ ತಳ್ಳುತ್ತಾ ಕುಳಿತವಳು ರಮಣನ ಕಣ್ಣಿಗೆ ಇನ್ನಷ್ಟು ಸುಂದರವಾಗಿ ಗೋಚರಿಸಿದಳು ರಾಧು. ಮತ್ತೆ ರಾಧು ಪಕ್ಕಕ್ಕೆ ತಿರುಗಿದಳು. ಇನ್ನೂ ನಿದ್ದೆಯ ಜೊಂಪು ಮಾಸದ ಮುಖ ಕೆದರಿ ಗಾಳಿಗೆ ಹಾರುತ್ತಿದ್ದ ಪುಟ್ಟ ತಲೆಕೂದಲು, ಕಪ್ಪು ಬಣ್ಣದ ಟೀ ಶರ್ಟ್ ಅಂಗಿ ಹರಿದು ಹೊರ ಬರುತ್ತವೇನೋ ಅನ್ನುವಷ್ಟರ ಮಟ್ಟಿಗಿನ ಲೋಹದಂಥ ರಟ್ಟೆಗಳು, ಅಂಗಸೌಷ್ಠವ, ಟ್ರ್ಯಾಕ್ ಪ್ಯಾಂಟ್, ಮುಖದಲ್ಲಿ ಮುಗುಳು ಮುಖದಲ್ಲಿ ಮುಗುಳು ನಗು. ಇಷ್ಟು ಹ್ಯಾಂಡ್ಸಮ್ಮಾ ನನ್ನ ಗಂಡ, ಅಥವಾ ನಾನಿನ್ನೂ ಸರಿಯಾಗಿ ನೋಡಿರಲಿಲ್ವಾ ಎಂದುಕೊಳ್ಳುತ್ತಿರುವಾಗಲೇ ಅವಳ ಪಕ್ಕ ಬಂದು ಕೂತ. ಇದೇನಿದು ನಿನ್ನ ಅವತಾರ ಅಂದಾಗ, ಏನಾಗಿದೆ? ಶಾರ್ಟ್ ಚಡ್ಡಿ ಹಾಕೊಂಡು ಕೂತಿದ್ದೀಯಾ ಅಂದನು. ಅದೇನೋ ನಿಜವಾಗಿತ್ತು. ಟೇಬಲ್ ಮೇಲೆ ಚಾಚಿದ್ದ ಬೆಳ್ಳನೆಯ ನೀಲ ಕಾಲುಗಳನ್ನೇ ನೋಡುತ್ತಾ ಹೇಳಿದ, ಇದ್ಯಾವಾಗಲಿನಿಂದ ಈ ಅಭ್ಯಾಸ ಅಂತ. ಮದುವೆಗೆ ಮುಂಚೆ ರಾತ್ರಿ ಮಲಗುವಾಗ ಹಾಕೊಳ್ತಿದ್ದೆ. ಈಗ ಹೊರಗೆ ಯಾರು ಉದ್ದುದ್ದ ಪ್ಯಾಂಟ್ ಉದ್ದುದ್ದ ಬಟ್ಟೆ ಪ್ಯಾಕ್ ಮಾಡಿ ಹೊತ್ಕೊಂಡು ಬರ್ತಾರೆ ಅಂತ ಅಷ್ಟೇ ಅಂದಳು. ನೀನು ಹೀಗಿರೋದು ನನಗಿಷ್ಟವಿಲ್ಲ ಅನ್ನುತ್ತಾ ಮುಖ ಒಂದು ತರಹ ಮಾಡಿ ಹೇಳಿದ. ಯಾಕೆ ಅಂದ್ಲು. ಮನೆಯಲ್ಲಿ ಬೇಕಾದರೆ ಹಾಕೋ, ಹೊರಗಡೆ ಈ ಚಡ್ಡಿ ಪಡ್ಡಿ ಎಲ್ಲ ಬೇಡ ಅಷ್ಟೇ ಅಂದ. ಹೋ, ಸಮ್ ಒನ್ is jealous ಎಂದಳು ತುಂಟ ನಗೆಯೊಂದಿಗೆ. ಹುಚ್ಚು ನಿನಗೆ, ಈ ಚಳಿಯಲ್ಲಿ ಹೀಗೆ ಕುಳಿತಿದ್ದೀಯಲ್ಲ, ತಗೋ ಅನ್ನುತ್ತಾ ಕೈಯಲ್ಲಿ ಹಿಡಿದು ಬಂದ ಶಾಲ್ ಕೊಟ್ಟ. ಅವನ ಹಣೆಯ ಮೇಲಿನ ಕೂದಲು ಸರಿ ಮಾಡಿದಳು. ಶಾಲೆಗೆ ಇಬ್ಬರು ಹೋಗುವಾಗ ಅಮ್ಮ ಪುಟ್ಟ ಮಗುವಿನ ಕ್ರಾಫ್ಟ್ ಮಾಡುವ ಹಾಗೆ. ಅವನು ಕೊಟ್ಟ ಶಾಲನ್ನು ಅವನಿಗೆ ಸೇರಿಸಿ ತಾನು ಹೊದ್ದುಕೊಂಡಳು. ಮಾತಿಗಿಂತ ಮೌನವೇ ಹಿತವೆನ್ನುವಂಥ ಸನ್ನಿವೇಶ. ಬಾಯಿ ಮಾತಾಡದೇ ಇದ್ದರೂ ಮನಸ್ಸುಗಳು ಪರಸ್ಪರ ಪಿಸುಗುಡುತ್ತಿದ್ದವೇನೋ ಅನ್ನಿಸಿತ್ತು. ಹೀಗೆ ಮೌನವಾಗಿಯೇ ಒಬ್ಬರಿಗೊಬ್ಬರು ಅಂಟುಕೊಂಡು ಇಡೀ ಜೀವನವನ್ನೆಲ್ಲ ಕಳೆಯಬಹುದಲ್ಲ ಅನ್ನುವ ಭಾವ. ಅದೆಷ್ಟು ಹೊತ್ತು ಹೀಗೆ ಮೌನವಾಗಿ ಕುಳಿತಿದ್ದರೋ. ತಟ್ಟನೆ ರಮಣ್ಗೆ ಏನೋ ನೆನಪಾಯಿತು. ಕಿಸೆಯಲ್ಲಿದ್ದದ್ದನ್ನು ತೆಗೆದು ರಾಧಾಳ ಎದುರು ಹಿಡಿದ. ಅವಳ ಹೊಳಪಿನ ಕಂಗಳು ಇನ್ನಷ್ಟು ಹೊಳೆದವು. ಈ ಹೂವು ಬಹಳ ಆಸೆ ಪಟ್ಟಿದ್ದೀಯಲ್ಲ ಅಂದಾಗ ಪ್ರತಿ ಬಾರಿ ಹೀಗೆ ಹೆಚ್ಚೆಚ್ಚು ಪ್ರೀತಿ ತೋರಿ ಈ ಹುಡುಗ ತನ್ನನ್ನು ಪ್ರೇಮದ ಪರಿಧಿಯೊಳಗೆ ಇನ್ನಷ್ಟು ಎಳೆದುಕೊಳ್ಳುತ್ತಿದ್ದಾನಲ್ಲ ಅನ್ನುತ್ತಾ ಅವನನ್ನೇ ಕಣ್ಣೆವಿಕ್ಕದೆ ನೋಡಿದಳು. ಏನೇ ಲೇಡಿ ಕರ್ಜನ್ ಹಾಗೆ ನೋಡ್ತಿದ್ದೀಯಾ ಅಂದಾಗ ಏನಿಲ್ಲವೆಂದು ತಲೆಯಾಡಿಸಿದರೂ ಕಣ್ಣು ಮಾತ್ರ ಅವನಿಂದ ಒಂಚೂರು ಅತ್ತಿತ್ತ ಸರಿಯಲಿಲ್ಲ. ಎಷ್ಟೋ ದಿನ ರಾತ್ರಿ ಮುಗ್ಧವಾಗಿ ಮಲಗಿದ್ದವನನ್ನೇ ನೋಡುತ್ತಾ ಕುಳಿತು ಬಿಡುತ್ತಿದ್ದಳು.
ಇದು ಆಕೆಗಷ್ಟೇ ತಿಳಿದಿದ್ದ ಸತ್ಯ. ನೀವು ಈಗಿಷ್ಟು ಚೆನ್ನಾಗಿ ಕಾಣ್ತೀರಾ ಅಥವಾ ಯಾವಾಗಲೂ ಹೀಗೇ ಇದ್ರಾ ಅಂದ್ಲು. ನಿನ್ನ ಕಟ್ಟಿಕೊಳ್ಳೋಕೆ ಮೊದಲು ಇನ್ನೂ ಸಖತ್ತಾಗಿದ್ದೆ. ಈಗಲೇ ಗ್ಲಾಮರೆಲ್ಲ ಎಕ್ಕುಟ್ಟೋಗಿದೆ ಅಂದ. ಹೌದೌದು. ಈಗೀಗ ನಿಮ್ಮತ್ರ ಬೈಸಿಕೊಳ್ಳದೆ ಇದ್ರೆ ಒಂಥರ ಬೇಜಾರು ಎಂದಾಗ ಹೌದೇನು ಮತ್ತೆ ಅನ್ನುತ್ತಾ ಗಲ್ಲದ ಮೇಲೆ ಕೈ ಇಟ್ಟುಕೊಂಡ. ಆ ಕ್ಷಣಕ್ಕೆ ಮನಸ್ಸಿಗೆ ಬಂದಿದ್ದ ಹಾಡೊಂದನ್ನು ಹಾಡಿದಳು. ಮಿಸಸ್ ರಾಧಾ ಅವರು ಲೇಡಿ ಕರ್ಜನ್ನಿಂದ ಕವಯಿತ್ರಿ ಆದ ಹಾಗಿದೆ ಅಂದ. ಹಾಗೇನಿಲ್ಲ ಅನ್ನುತ್ತಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದವಳು ನೋಟ ಬೇರೆ ಕಡೆ ಹರಿಸಿದಳು. ಏನೋ ಜ್ಞಾಪಿಸಿಕೊಂಡು ಬರುವಾಗ ಹಿಂದೆ ಕೂತು ಏನೋ ಕಚಪಚ ಕಚಪಚ ಅಂತಿದ್ಯಲ್ಲ ಏನದು ಎನ್ನುತ್ತಲೇ ಕಾಫಿ ಕಪ್ಪು ಬಾಯಿಗಿಟ್ಟುಕೊಂಡ. ಅವಳಿಗ್ಯಾಕೋ ಈತ ತನ್ನ ಮನಸ್ಸನ್ನು ಕ್ಷಣ ಕ್ಷಣಕ್ಕೂ ಸೂರೆಗೊಳಿಸುತ್ತಿದ್ದಾನಲ್ಲ ಅಂದುಕೊಳ್ಳುತ್ತಾ ಹಮ್ಮು ತೋರದೆ ಸೋತು ಹೋಗುವುದು ಒಳಿತೆನಿಸಿತು. ಇಂಥ ಸೋಲಿನಲ್ಲೂ ಖುಷಿಯಿದೆ. ಅವನನ್ನು ಕಾಡಲೆಂದೇ ನಿಮಿಷ ನಿಮಿಷಕ್ಕೂ ಹೆಚ್ಚುವ ಪ್ರೀತಿಯನ್ನ ಮನಸ್ಸಿನಲ್ಲಿ ಬಚ್ಚಿಟ್ಟಿದ್ದು ಸಾಕೆನಿಸಿ I love you ಎಂದಳು. ಕುಡಿಯುತ್ತಿದ್ದ ಕಾಫಿ ನೆತ್ತಿಗೆ ಹತ್ತಿತ್ತು. ಪ್ರೀತಿಸುತ್ತಿದ್ದಾಳೆ ಎಂದು ಅವನಿಗೆ ಗೊತ್ತಿದ್ದರೂ ಬಾಯಿ ಬಿಟ್ಟು ಬಾಯಿ ಬಿಟ್ಟು ಹೇಳಿರಲಿಲ್ಲ ಆಕೆ ಇನ್ನು. ಎಷ್ಟು ಕಾಡಿಸಿದ್ದ, ಇಷ್ಟು ಸುಲಭವಾಗಿ ಹೇಳಿಬಿಟ್ಟಳಲ್ಲ ಅನ್ನುತ್ತಾ ಏನಂದೆ ಅಂದ. I love you ಎಂದೆ ಮಿಸ್ಟರ್ ರಮಣ್ ಅಂದ್ಲು. ಮುದುಕರಾದ ಮೇಲೆ ಹೇಳ್ತೀಯೇನೋ ಅಂದ್ಕೊಂಡಿದ್ದೆ ಎಂದು ರೇಗಿಸಿದ. ಪ್ಲೀಸ್ ಎದ್ದೇಳೆ, ಇನ್ನೊಂದು ಬಾರಿ ಹೇಳೇ ಅಂತ ತಬ್ಬಿ ಹಿಡಿದ. ಮುದುಕಿಯಾದ ಮೇಲೆ ಹೇಳ್ತೀನಿ ಅಂದ್ಲು. ಬಾಣ ಬಿಟ್ಟವರಿಗೆ ತಿರುಗಿ ಹೋಯ್ತು. ಅದೇಗೆ ಮೇಡಮ್ ನಿಮಗೆ ಇವತ್ತು ಹೇಳೋಕೆ ಮೂಡು ಬಂದಿದ್ದು ಅಂದಾಗ, ಇಂಥ ರೊಮ್ಯಾಂಟಿಕ್ ವಾತಾವರಣ ಮೇಲಿಂದ ನೀವೀಗೆ ಕಣ್ಣು ಕುಕ್ಕುವಷ್ಟು ಚೆನ್ನಾಗಿ ಕಂಡ್ರೆ ಹೇಗೆ ಹೇಳದೆ ಇರೋಕೆ ಸಾಧ್ಯ ಸರ್ ಅಂತ ಅವನ ಧಾಟಿಯಲ್ಲೇ ಹೇಳಿದಳು. ಅದೆಷ್ಟು ಮುದ್ದಾಗಿ ಹೇಳಿದಳೆಂದರೆ ಗಂಡು ಹುಡುಗನಾಗಿ ಅವನೇ ನಾಚಿಕೊಂಡು ಬಿಟ್ಟ. ಅವಳಿಗೆ ಖುಷಿಯಾಯಿತು. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ ಎಂದು ಹಾಡು ಎಲ್ಲಿಂದಲೋ ತೇಲಿ ಬಂತೋ ಅಥವಾ ಅದವಳ ಭ್ರಮೆಯೋ ಗೊತ್ತಿಲ್ಲ. ಎಲ್ಲೆಡೆ ಹರಡಿದ್ದ ಬೆಳದಿಂಗಳು ಮರೆಯಾಗಿ ಸ್ವಲ್ಪ ಹೊತ್ತಿನಲ್ಲೇ ಚಂದ್ರ ಕಪ್ಪು ಮೋಡದ ಮರೆಯಲ್ಲಿ ಸೇರಿಬಿಟ್ಟ. ಮಳೆ ಬರುವ ಹಾಗಿದೆ, ಒಳಗೆ ಹೋಗೋಣವೇನು ಅಂದಾಗ ಬಹಳ ಹೊತ್ತಿನಿಂದ ಒಂದೇ ಕಡೆ ಕೂತು ಅವಳಿಗೂ ಮೈಕೈ ಹಿಡಿದ ಹಾಗಾಗಿತ್ತು. ಎದ್ದು ನಿಂತು ಎರಡು ಕೈ ಮೇಲೆತ್ತಿ ಮೈ ಮುರಿದಳು.
ರಮಣ್ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟ. ಈ ಹಾಳಾದ ಹುಡುಗೀರು ಸೀರೆಯುಟ್ಟಾಗ ಚಂದ ಕಾಣೋದೇನೋ ನಿಜ, ಆದ್ರೆ ಅದಕ್ಕಿಂತ ಕೋಪದಲ್ಲಿ ಕೆಂಪಗಾದಾಗ, ಅಸ್ತವ್ಯಸ್ತಗೊಂಡ ಕೂದಲು ಸರಿ ಮಾಡಿಕೊಂಡಾಗಲೋ, ಹೀಗೆ ಮೈ ಮುರಿದಾಗಲೋ ಬೇರೆ ರೀತಿಯಲ್ಲೇ ಮನಸೆಳೆದು ಹುಡುಗರ ಜೀವನವನ್ನ ಸರ್ವನಾಶ ಮಾಡುತ್ತಾರೆ ಎಂದುಕೊಳ್ಳುತ್ತಿದ್ದಾಗಲೇ ಕೈ ಮೇಲೆತ್ತಿದ್ದರಿಂದ ಅವಳ ಟೀ ಶರ್ಟ್ ಮೇಲೆ ಹೋಗಿ ನುಣುಪಾದ ಸೊಂಟ ಹೊರಗೆ ಕಾಣುತ್ತಿತ್ತು. ಯೋಚನೆ ಸಹ ಮಾಡದೆ ಕಚಗುಳಿ ಇಟ್ಟುಬಿಟ್ಟ. ಅಯ್ಯೋ ಅಮ್ಮಾ ಅಂತ ಚಂಗನೆ ಪಕ್ಕಕ್ಕೆ ಹಾರಿದಳು. ಪ್ಲೀಸ್ ಹಾಗೆ ಮಾತ್ರ ಮಾಡಬೇಡಿ, ಪ್ರಪಂಚದಲ್ಲಿ ಏನು ಬೇಕಾದರೂ ತಡೆದುಕೊಳ್ತೀನಿ, ಆದರೆ ಈ ಹಾಳಾದ ಕಚಗುಳಿ ಮಾತ್ರ ತಡೆಯೋಕೆ ಆಗಲ್ಲ ಎಂದಳು. ಸಿಕ್ಕಿಬಿಟ್ಟಿತ್ತು ರಮಣನಿಗೆ ಗಟ್ಟಿ ಹುಡುಗಿಯ ವೀಕ್ನೆಸ್. ಇಷ್ಟು ಹೇಳಿದ ಮೇಲಂತೂ ಸಾಧ್ಯವೇ ಇಲ್ಲ ಎಂದು ಆತ ಹತ್ತಿರ ಹೋದಷ್ಟು ಅವಳು ಚಿಗರೆ ಮರಿಯ ಹಾಗೆ ಹಾರಿ ತಪ್ಪಿಸಿಕೊಳ್ಳುತ್ತಿದ್ದಳು. ಬೇಡ ಬೇಡ ಎನ್ನುತ್ತಲೇ ಇಡೀ ಹಸಿರು ಹಾಸಿನ ಲಾನ್ ತುಂಬ ಓಡಿ ಕೊನೆಗೂ ಸಿಕ್ಕಿಹಾಕಿಕೊಂಡಳು. ಹಿಂಬದಿಯಿಂದ ಅವಳು ಮತ್ತೆ ಓಡಿ ಹೋಗದಂತೆ ಬಾಚಿ ತಬ್ಬಿ ಹಿಡಿದುಕೊಂಡ. ಅಷ್ಟು ಹೊತ್ತಿಗೆ ಪಟಪಟನೆ ಮಳೆಯ ದಪ್ಪ ಹನಿಗಳು ಮುಖಕ್ಕೆ ರಾಚಲಾರಂಭಿಸಿತ್ತು. ನಡಿ ಒಳಗೆ ಹೋಗೋಣ ಅಂತ ಕೈ ಹಿಡಿದ. ಬೇಡ, ಮಳೆಯಲ್ಲಿ ನೆನೆಯೋಕೆ ಚೆನ್ನಾಗಿರುತ್ತೆ ಅಂದ್ಲು. ಹೌದು, ಆಮೇಲೆ ಜ್ವರ ಬಂದು ಆಸ್ಪತ್ರೆ ಬೆಡ್ ಮೇಲೆ ಮಲಗೋಕು ಅಷ್ಟೇ ಚೆನ್ನಾಗಿರುತ್ತೆ, ನಡಿ ಸಾಕು ಎಂದು ಕೈ ಹಿಡಿದು ಕರೆದೊಯ್ಯುವಷ್ಟರಲ್ಲೇ ಮಳೆರಾಯ ಇಬ್ಬರನ್ನು ತೊಯ್ದಿಯಾಗಿತ್ತು. ಟವಲ್ನಲ್ಲಿ ತಲೆ ಒರೆಸುತ್ತಿದ್ದ ರಾಧಾ ಬಟ್ಟೆಯೆಲ್ಲ ಒದ್ದೆಯಾಗಿ ಮೈಗಂಟಿತ್ತು. ರಮಣನಿಗೆ ಇನ್ನೂ ಸಹ್ಯವಾಗಲಿಲ್ಲ. ಸಂಯಮವನ್ನೆಲ್ಲ ಮೂಟೆಕಟ್ಟಿ ಪಕ್ಕಕ್ಕೆಸೆದು ಮಡದಿಯನ್ನು ಹತ್ತಿರಕ್ಕೆಳೆದುಕೊಂಡ. ಅವನೆಳೆದುಕೊಂಡ ರಭಸಕ್ಕೆ ಜೋರಾಗಿ ಹೋಗಿ ಅವನ ಎದೆಗೆ ಗುದ್ದಿಕೊಂಡಳೆಂದರೆ ಇಬ್ಬರೂ ಬಿದ್ದರು ಮಂಚದ ಮೇಲೆ. ರಮಣನ ತುಟಿ ಅವಳ ಮುಖದ ತುಂಬ ಹರಿದು ಮುದ್ದಿಸಿತ್ತು. ಅವಳಿಗಾಗಲೇ ಅವನ ಚುರುಪು ಗಡ್ಡ ಚುಚ್ಚಿ ಕಚಗುಳಿ ಇಟ್ಟ ಅನುಭವ. ಅವನ ಮುಖ ಅವಳ ನಡುವಿನ ಮೇಲೆ ಓಡಾಡಿದಾಗ ಗಡ್ಡದ ಚುಚ್ಚುವಿಕೆಗೆ ಕಚಗುಳಿ ತಡೆಯಲಾರದೆ ಎರಡೂ ಕೈಯಲ್ಲಿ ಮುಖ ಮುಚ್ಚಿ ನಗಲು ಶುರು ಹಚ್ಚಿದಳು. ಹುಚ್ಚು ಹುಡುಗಿ. ಮುಖ ಮುಚ್ಚಿದ್ದ ಎರಡು ಕೈ ಪಕ್ಕಕ್ಕೆ ಸರಿಸಿ ಕಣ್ಣಲ್ಲಿ ಕಣ್ಣಿಟ್ಟು ನಗುತ್ತಿದ್ದ ಅವಳ ಬಾಯಿಯ ಮೇಲೆ ತೋರು ಬೆರಳಿಟ್ಟು ಉಶ್ಶ್ ಅಂದ. ಕೊನೆಗೂ ರಾಧಾ ರಮಣರ ಪ್ರೇಮ ಪರಿಪೂರ್ಣತೆ ಪಡೆಯಿತು. ಎಷ್ಟೋ ಹೊತ್ತಿನ ಮೇಲೆ ರಮಣನಿಗೆ ಎಚ್ಚರವಾದಾಗ ಜೋರು ಮಳೆ ನಿಂತಿತ್ತು. ಆಕಾಶ ಸ್ವಚ್ಛವಾಗಿ ಚಂದ್ರ ಆಗೊಮ್ಮೆ ಹೀಗೊಮ್ಮೆ ಕಿಟಕಿಯ ಪರದೆಯ ಮೂಲಕ ಒಳಗೆ ಇಣುಕುತ್ತಿದ್ದ.
ರಮಣ್ ಪಕ್ಕದಲ್ಲಿ ಮಗುವಿನ ಹಾಗೆ ಮುದ್ದಾಗಿ ನಿದ್ರಿಸಿದ ಸುಕೋಮಲೆಯ ಮುಖ ಬೆಳದಿಂಗಳ ಬೆಳಕಿಗೆ ಚಂದ್ರನ ಹಾಗೆ ಹೊಳೆಯುತ್ತಿತ್ತು. ನಿದಿರೆಯೇ ಬರದಿರು, ಎದುರು ಸಿಹಿಯಾದ ಕನಸಿದೆ ಅಂತ ಅವನ ಮನ ನುಡಿಯಿತು. ಅವಳ ಚಹರೆಯ ಮೇಲೆ ಹರಡಿದ್ದ ಕೂದಲು ಕಿವಿಯ ಹಿಂದೆ ಸಿಕ್ಕಿಸಿ, ಇಷ್ಟವೇ ಇಲ್ಲದ ಜೀವನದೊಳಕ್ಕೆ ಬಂದ ಹುಡುಗಿ ನನ್ನ ಜೀವನವೇ ಆಗಿಬಿಡುತ್ತಾಳೆಂದು ಯಾರಿಗೆ ಗೊತ್ತಿತ್ತು? ನಾನು ಮದುವೆ ಮದುವೆಯೂ ಆಗ್ತೀನಿ ಅಂತ ನಾನೇ ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅಂಥವನ ಎದೆಗೂಡಿನಲ್ಲೂ ಪ್ರೀತಿಯ ಹಣತೆ ಹಚ್ಚಿ ಬದುಕು ಬೆಳಕಾಗಿಸಿದಳಲ್ಲ. ಸಿಟ್ಟು ಸೆಡವು ಏನೇ ಇರಲಿ, ಒಂದು ಸಲವೂ ನನ್ನ ಮೇಲೆ ನಂಬಿಕೆ ಕಳೆದುಕೊಳ್ಳದೆ ಅದೆಷ್ಟು ಕಷ್ಟಪಟ್ಟು ನನ್ನನ್ನು ತೊಂದರೆಯಿಂದ ಹೊರತರಲು ಹೋರಾಡಿದಳಲ್ಲ. ಅದಲ್ಲವೇ ಪ್ರೀತಿ? ಬರೀ ತಲಹರಟೆ, ಚೇಷ್ಟೆ ಮಾಡಿ ಕಿರುಕುಳ ಕೊಡುತ್ತಾಳೆ. ಇವಳು ಕುಚೇಷ್ಟೆ ಮಾಡದ ದಿನ ಏನೋ ಮಿಸ್ ಮಾಡಿಕೊಳ್ಳುತ್ತಿದ್ದೇನೇನೋ ಅನ್ನುವಷ್ಟು ಹಾಸುಹೊಕ್ಕಾಗಿ ಹೋಗಿದೆ. ಅಬ್ಬಾ, ಜಗಳ ಮಾಡದೇ ಇದ್ರೆ ಸಮಾಧಾನವೇ ಇಲ್ಲ. ಬೇಕಂತಲೇ ತೊಂದರೆ ಕೊಟ್ಟು ನಂತರ ರಮಿಸುವ ಸುಖವಲ್ಲವೇ ಪ್ರೇಮ? ಬಹುಶಃ ಇನ್ನು ಇವಳನ್ನು ಬಿಟ್ಟು ಒಂದು ನಿಮಿಷ ಇರೋದು ಸಹ ನನ್ನಿಂದ ಸಾಧ್ಯವಿಲ್ಲ ಅನ್ನಿಸುತ್ತೆ. ಜಗಳಗಂಟಿ ಅಂತ ತನ್ನದೇ ರೀತಿಯಲ್ಲೇ ಪ್ರೀತಿಯನ್ನು ವ್ಯಾಖ್ಯಾನಿಸಿಕೊಂಡು ಕೊಂಚ ದೂರ ಸರಿದ ತನ್ನವಳನ್ನು ಸನಿಹಕ್ಕೆಳೆದು ಅವಳ ಅತೀವ ಪ್ರೇಮದಿಂದ ನೆತ್ತಿ ಚುಂಬಿಸಿ ತೋಳು ಬಂದ ಮೃದುವಾಗಿ ಬಿಗಿಗೊಳಿಸಿ ಹರವಾದ ಎದೆಯಲ್ಲಿ ಹುದುಗಿಸಿಕೊಂಡ. ಗಂಡನ ಸಾನ್ನಿಧ್ಯದಲ್ಲಿ ಇಡೀ ಪ್ರಪಂಚದಲ್ಲಿನ ಭರವಸೆ ಪ್ರೀತಿಯನ್ನೆಲ್ಲ ತನ್ನ ಪಾಲಾಗಿಸಿಕೊಂಡು ಗಂಡು ಪ್ರೀತಿಸಿದವಳಿಗೆ ನೀಡಬಲ್ಲ ಜಾಗದ ಅತ್ಯಂತ ಭದ್ರ ಜಾಗದಲ್ಲಿ ನೆಮ್ಮದಿಯಿಂದ ಮತ್ತಷ್ಟು ಬೆಚ್ಚಗೆ ಮಲಗಿತು ಹುಡುಗಿ. ಬೆಳಿಗ್ಗೆ ರಮಣ್ ಏಳುವಷ್ಟರಲ್ಲೇ ರಾಧಾ ಎದ್ದು ಬಾಲ್ಕನಿಯಲ್ಲಿ ನಿಂತಿದ್ದಳು. ಸೂರ್ಯ ರಶ್ಮಿಗೆ ಕರಗದ ಮಂಜಿನ ಹಾಗೆ. ಹಿಂದಿನಿಂದ ಹೆಜ್ಜೆ ಸಪ್ಪಳ ಕೇಳಿದ್ದೇ ತಿರುಗಿ ನನ್ನನ್ನೊಮ್ಮೆ ಗಟ್ಟಿಯಾಗಿ ಅಪ್ಪಿಕೊಳ್ತೀರಾ ಎಂದು ಕೇಳಿದಳು. ಆಫರ್ರಾ ಆರ್ಡರ್ರಾ ಅಂದ. ಹೇಗೆ ಬೇಕಾದರೂ ತಿಳ್ಕೊಳ್ಳಿ ಅಂದ್ಲು. ನಿನ್ನ ಪ್ರೇಮದ ಪರಿಯ ನಾನರಿಯೆ ಕನಕಾಂಗಿ ಅಂತ ಮೆಲ್ಲಗೆ ಉಸುರುತ್ತಲೇ ಅವಳು ಹೇಳಿದ ಹಾಗೆ ತಬ್ಬಿಕೊಂಡ. ಇಷ್ಟು ಮೆತ್ತಗಲ್ಲ, ಮೈಮೂಳೆ ಪುಡಿಪುಡಿಯಾಗಿ ಉಸಿರು ನಿಂತುಹೋಗಬೇಕು ಅಷ್ಟು ಬಿಗಿಯಾಗಿ ಅಂದಾಗ ಅಷ್ಟು ಬಿಗಿಯಾಗಿಯೇ ಅಪ್ಪಿಕೊಂಡ. ನಂತರ ಒಂದೆರಡು ನಿಮಿಷ ಆದ ಮೇಲೆ ಸಾಕು ಬಿಡಿ, ಹೋಗಿ ರೆಡಿಯಾಗಿ ಅಂತ ಜೋರು ಮಾಡಿದಳು. ಎಲ್ಲ ಇವಳ ಅನ್ನುತ್ತಾ ಮೂಗಿನ ಮೇಲೆ ಬೆರಳಿಟ್ಟುಕೊಂಡ. ಅವನಿಗೆ ಮುಖವನ್ನು ಸರಿಯಾಗಿ ತೋರದೆ ಹೊರಟವಳನ್ನು ಬೇಕಂತಲೇ ಅದ್ಸರಿ ನಿನ್ನ ಗಲ್ಲ ಯಾಕಿಷ್ಟು ಕೆಂಪಾಗಿದೆ ಎಂದು ಪ್ರಶ್ನಿಸಿದ. ತಡಬಡಾಯಿಸಿದಳು. ಸೊಳ್ಳೆ ಕಚ್ಚಿರಬೇಕು, ಮತ್ತೇನಿಲ್ಲ ಅಂತ ಓಡಿ ಹೋಗಿ ರೂಮ್ ಕದಬಿಕ್ಕಿಕೊಂಡಳು.
ಅಲ್ಲ, ಗಂಡ ಯಾವಾಗ ಸೊಳ್ಳೆಯಾದ ಅಂತ ಹೊರಗಿನಿಂದಲೇ ಅವಳ ನಾಚಿದ ಮುಖ ಕಲ್ಪಿಸಿಕೊಳ್ಳುತ್ತಾ ಕೂಗಿದ. ಅವಳಲ್ಲಿ ಕನ್ನಡಿ ನೋಡಿ ಮೂಕಾವಲೋಕನದಲ್ಲಿ ತೊಡಗಿದ್ದಳು. ಹೌದು, ಗಲ್ಲ ಕೆಂಪಾಗಿದೆ ಅನ್ನಿಸುತ್ತಲೇ ಆ ಕೆಂಬಣ್ಣ ಕದಪುಗಳನ್ನು ಆವರಿಸಿತ್ತು. ರೂಮ್ ಬಾಗಿಲಲ್ಲಿ ಹೊರಗೆ ನಿಂತು ಕನ್ನಡಿ ನೋಡಿ, ನಾನು ಹೇಳಿದ್ದು ಹೌದೋ ಅಲ್ವೋ ಅಂತ ನೋಡೋದು ನಿಲ್ಲಿಸಿ ಬೇಗ ರೆಡಿಯಾಗು ಎಂದು ಹೇಳಿ, ನಿನ್ನ ಪ್ರೇಮದ ಪರಿಯ ನಾನರಿಯೆ ಕನಕಾಂಗಿ, ನಿನ್ನೊಳಿರೇ ನನ್ನ ಮನಸ್ಸು ಅನ್ನುತ್ತಾ ಆಗ ಅರ್ಧಕ್ಕೆ ನಿಲ್ಲಿಸಿದ ಹಾಡನ್ನು ಪೂರ್ತಿ ಗುನುಗುತ್ತಲೇ ಅಲ್ಲಿಂದ ಹೋದ. ಈ ಕಥೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ತಪ್ಪದೇ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟಲ್ಲಿ ತಿಳಿಸಿ. ಸ್ಟೋರಿ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.